ಹಣ ಇಡುವ ಜಾಗದಲ್ಲಿ ವೀಳ್ಯದೆಲೆಯೊಂದಿಗೆ ಈ ಎರಡನ್ನೂ ಸೇರಿಸಿ ಇಟ್ಟರೆ ಹಣದ ಸಮಸ್ಯೆ, ಸಾಲದ ಬಾಧೆ ನಿವಾರಣೆಯಾಗಿ ಹಲವು ರೀತಿಯಲ್ಲಿ ಹಣ ಬರಲಾರಂಭಿಸುತ್ತದೆ. ಇಪ್ಪತ್ತು ದಿನ ಕಾಲದ ಅನೇಕ ಸಮಸ್ಯೆಗಳಲ್ಲಿ ಈ ಹಣದ ಸಮಸ್ಯೆಯನ್ನು ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗಿದೆ. ಒಂದೊಮ್ಮೆ ಹಣದ ಸಮಸ್ಯೆ ಬಗೆಹರಿದರೆ ಸಾಲದ ಸಮಸ್ಯೆಯು ಪರಿಹಾರವಾಗುತ್ತದೆ. ಈ ಹಣವೇ ನಾವು ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳಿಗೆ ಮೂಲ ಕಾರಣ. ಸಾಲ ಮಾತ್ರವಲ್ಲ, ಹಣದ ಸಮಸ್ಯೆಗಳು ಪರಿಹಾರವಾಗಬೇಕಾದರೆ ಹಣ ಗಳಿಸಬೇಕು, ಯಾವುದೇ ಪರ್ಯಾಯ ಅಭಿಪ್ರಾಯವಿಲ್ಲ. ಆದರೆ ಗಳಿಕೆಯ ಪರಿಸ್ಥಿತಿಯನ್ನು ಪಡೆಯುವ ಕೆಲವು ಮಾರ್ಗಗಳು ಮತ್ತು ಗಳಿಸಿದ ಹಣವನ್ನು ಉಳಿಯುವ ಯೋಗವನ್ನು ನಾವು ತಿಳಿದುಕೊಂಡಿದ್ದೇವೆ. ಈಗ ನಾವು ಈ ಹಣದ ಸಮಸ್ಯೆಯನ್ನು ಪರಿಹರಿಸುವ ಮತ್ತು ಹಣದ ಹರಿವನ್ನು ಹೆಚ್ಚಿಸುವ ಸರಳ ಪರಿಹಾರ ವಿಧಾನವನ್ನು ಈ ಆಧ್ಯಾತ್ಮಿಕತೆಯ ಪೋಸ್ಟ್ನಲ್ಲಿ ತಿಳಿದಿದ್ದೇವೆ. ಹಣದ ಸಮಸ್ಯೆ, ಸಾಲದ ಸಮಸ್ಯೆಗೆ ವೀಳ್ಯದೆಲೆಯ ಪರಿಹಾರ ಹೇಗೆ ಎಂಬುದನ್ನು ತಿಳಿದುಕೊಳ್ಳಿ. ಈ ಪರಿಹಾರವನ್ನು ಶುಕ್ರವಾರ ಮಾಡಬೇಕು. ವಿಶೇಷವಾಗಿ ಮೈನವಿರೇಳಿಸುವ ಶುಕ್ರವಾರದಂದು ಈ ಪರಿಹಾರವನ್ನು ಮಾಡುವುದು ವಿಶೇಷ. ಈ ಪರಿಹಾರಕ್ಕಾಗಿ ಮೂರು ವೀಳ್ಯದೆಲೆ, ಎರಡು ವೀಳ್ಯದೆಲೆ, ಆರು ಏಲಕ್ಕಿಗಳನ್ನು ಸಿದ್ಧವಾಗಿಡಿ. ಈ ಪರಿಹಾರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಸಮಯದಲ್ಲಿ ಮಾಡಬೇಕು. ಅಂದರೆ ಸೂರ್ಯೋದಯಕ್ಕೆ ಮುಂಚೆಯೇ ನೀವು ಪರಿಹಾರವನ್ನು ಪೂರ್ಣಗೊಳಿಸಬೇಕು. ಆದ್ದರಿಂದ ಶುಕ್ರವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಎದ್ದು ಸ್ನಾನ ಮಾಡಿ ನಂತರ ಮೊದಲು ನಿಮ್ಮ ಪೂಜಾ ಕೋಣೆಯಲ್ಲಿ ದೀಪವನ್ನು ಬೆಳಗಿಸಿ. ಅದರ ನಂತರ ಈ ಮೂರು ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಅವುಗಳನ್ನು ನೆಲಗಡಲೆ ಮತ್ತು ಏಲಕ್ಕಿಯೊಂದಿಗೆ ಚೆನ್ನಾಗಿ ಸುತ್ತಿಕೊಳ್ಳಿ. ವೀಳ್ಯದೆಲೆಯನ್ನು ಹರಿದು ಹಾಕದಂತೆ ಎಚ್ಚರಿಕೆಯಿಂದ ಸುತ್ತಿಕೊಳ್ಳಿ. ಅಡಿಕೆ ಮತ್ತು ಏಲಕ್ಕಿ ಹೊರಗೆ ಬೀಳದಂತೆ ಬಿಳಿ ದಾರದಿಂದ ಎಲೆಯನ್ನು ಚೆನ್ನಾಗಿ ಸುತ್ತಿ. ಅದರ ನಂತರ ಈ ವೀಳ್ಯದೆಲೆಯನ್ನು ಮಡಚಿ ಮಾತೆ ಮಹಾಲಕ್ಷ್ಮಿಯ ಚಿತ್ರದ ಮುಂದೆ ಇರಿಸಿ ಮನಪೂರ್ವಕವಾಗಿ ಪ್ರಾರ್ಥಿಸಿ. ಈ ಗಂಟೆಗೆ ಸಾಂಬ್ರಾಣಿ, ಕರ್ಪೂರ ದೀಪಾರಾಧನೆಯನ್ನು ಮಾಡಿ. ಅದರ ನಂತರ ಅದನ್ನು ನಿಮ್ಮ ನಗದು ಪೆಟ್ಟಿಗೆಯಲ್ಲಿ ಇರಿಸಿ ಮತ್ತು ಬೀರು ಇತ್ಯಾದಿಗಳಲ್ಲಿ ಇರಿಸಿ. ಇದು ಒಂದು ವಾರದವರೆಗೆ ಹೀಗೆಯೇ ಇರಬೇಕು. ಮುಂದಿನ ವಾರ ಶುಕ್ರವಾರ ಅದನ್ನು ತೆಗೆದುಕೊಳ್ಳಿ. ಮತ್ತೆ ಅದೇ ರೀತಿ ಮಾಡಿ. ಶುಕ್ರವಾರ ಧೂಪ ದ್ರವ್ಯವನ್ನು ಬಳಸುವಾಗ ಅದಕ್ಕೆ ಹಳೆಯ ವೀಳ್ಯದೆಲೆ, ವೀಳ್ಯದೆಲೆ ಮತ್ತು ಏಲಕ್ಕಿ ಸೇರಿಸಿ. ಶುಕ್ರವಾರದಂದು ವ್ಯಾಕ್ಸಿಂಗ್ ಮಾಡಿದಾಗ ತಿಂಗಳಲ್ಲಿ ಎರಡು ಶುಕ್ರವಾರದಂದು ಇದೇ ಪರಿಹಾರವನ್ನು ಮಾಡಿದಂತೆ ಆಗುತ್ತದೆ. ಇದರಲ್ಲಿರುವ ವೀಳ್ಯದೆಲೆ ತಾಯಿ ಮಹಾಲಕ್ಷ್ಮಿಗೆ ಮಂಗಳಕರವಾದ ಪದಾರ್ಥಗಳು. ಏಲಕ್ಕಿ, ಬಿಳಿ ದಾರ ಆರನೇ ಶುಕ್ರವಾರನೆಗೆ ಶುಭ. ಹಣದ ಹರಿವು ಸೂಕ್ತವಾದ ಪರಿ ಸೂಕ್ತವಾದ ಇಬ್ಬರಿಗೂ ಅಗತ್ಯಗಳನ್ನು ಪೂರೈಸುತ್ತದೆ ಮತ್ತು ಸಾಲದ ತೊಂದರೆಗಳಿಲ್ಲದೆ ಶಾಂತಿಯುತವಾಗಿ ಬದುಕಲು ಕಾರಣವಾಗುತ್ತದೆ ಎಂದು ಹೇಳಲಾಗುತ್ತದೆ. ಭಕ್ತರ ಈ ಪರಿಹಾರವನ್ನು ಆತ್ಮವಿಶ್ವಾಸದಿಂದ ಪ್ರಯತ್ನಿಸಬಹುದು.